ನಮಸ್ಕಾರಗಳು ಬೊಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಇವತ್ತು Telugu Titans versus Patna Pirates match ಆಗ್ತಿರೋದು. ಎಸ್, ಯಾಕಪ್ಪ ಅಂತ ಹೇಳಿದ್ರೆ ಎಲಿಮಿನೇಟ್ ಇವಾಗ ಇರುವಂತ ಮೂರಕ್ಕೆ ಮೂರು ಮ್ಯಾಚ್ ಕೂಡ ಎರಡು ಟೀಮ್ಸ್ಗಳಿಗೂ ಕೂಡ ಎಲಿಮಿನೇಟರ್ ಅಂತಾನೆ ಹೇಳ್ಬೋದಾಗಿದೆ. ಇರುವಂತ ನಾಲ್ಕು ಟೀಮ್ಸ್ ಗಳಿಗೆ ಚಾನ್ಸಸ್ ಇರೋದು. ಅದರಲ್ಲಿ ಒಂದು ಕಪ್ನ ಹೊಡಿಲಿಕ್ಕೆ ಫೈನಲ್ಗೆ ಲಗ್ಗೆ ಇಟ್ಟಿರೋದು, ಅದು ಕೂಡ ದಬಂಗ್ ದಿಲ್ಲಿ. ಇವಾಗ ಮೂರು ಟೀಮ್ ನಲ್ಲಿ ಯಾವ್ದಾದ್ರು ಒಂದು ಟೀಮ್ ದಬಂಗ್ ದಿಲ್ಲಿ ಜೊತೆಗೆ ಆಟ ಆಡತ್ತೆ. ಅದು ನಾಳೆಗೆ ಡಿಸೈಡ್ ಆಗುತ್ತೆ ಯಾವ ಟೀಮ್ ಆಡತ್ತೆ ಅಂತ. ಅದೇ ರೀತಿಯಾಗಿ ಇವತ್ತು ನಾಳೆಯ ಟೀಮ್ ಜೊತೆ ಆಟ ಆಡ್ಲಿಕ್ಕೆ ಇವತ್ತು ಯಾರು ವಿನ್ ಆಗ್ತಾರೆ? ಎಸ್, ಇವತ್ತು ಎರಡು ಕೂಡ ಟಫ್ ಕಾಂಪಿಟೇಟರ್ ಹಾಕೊಂಡಿರೋದು ತೆಲುಗು ಅಂಡ್ ಪಟ್ನಾ. ಎರಡು ಕೂಡ ಸಾಲಿಡ್ ಬೌನ್ಸ್ ಬ್ಯಾಕ್ ನ ಕಂಡ್ಕೊಂಡಿರೋದು. ಎರಡು ಟೀಮ್ ಕೂಡ ಬುಲ್ಸ್ ನ ಸೋಲ್ಸ್ಕೊಂಡು ಮೇಲ್ಗಡೆ ಬಂದಿರೋದು. ಪಟ್ನಾ ಅಂತೂ ಕನ್ಸಿಸ್ಟೆನ್ಸಿ ಹಾಕೊಂಡು ಏಳರಿಂದ ಎಂಟು ಮ್ಯಾಚ್ ನ ಸತತವಾಗಿ ವಿನ್ ಹಾಕೊಂಡು ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ಪಟ್ನಾ ಎಕ್ಸ್ಟ್ರಾಡಿನರಿ ಫಾರ್ಮ್ ಅಲ್ಲಿ ಇರೋದ್ರಿಂದ ಪಟ್ನಾನ ಮೀರಿಸ್ಲಿಕ್ಕೆ ಇವತ್ತು ತೆಲುಗು ಹತ್ರ ಆಗತ್ತಾ? ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ತೆಲುಗು ಟೈಟನ್ಸ್, ಅದೇ ರೀತಿ ಪಟ್ನಾ ಪೈರೇಟ್ಸ್ ಅನ್ನೋದನ್ನ ನಾನು ನಿಮ್ಗೆ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ವಿನ್ ಪ್ರಿಡಿಕ್ಷನ್ ನಲ್ಲಿ ಯಾವ ಟೀಮ್ ಇವತ್ತು ವಿನ್ ಆಗತ್ತೆ ಅನ್ನೋದನ್ನು ಕೂಡ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಎಸ್ ಪಟ್ನಾ ಪೈರೇಟ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ, ಎಸ್ ಸ್ಟಾರ್ಟಿಂಗ್ ಸೆವೆನ್ ಅಂತ ಹೇಳೋಕ್ಕಿಂತ ಮೊದಲಾಗಿ ಅವ್ರದ್ದು ಯಾವ ರೀತಿ ಟೀಮ್ ಇರೋದು, ಎಕ್ಸ್ಟ್ರಾಡಿನರಿ ಟೀಮ್ ನ ಬಿಲ್ಡ್ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಕಮ್ ಬ್ಯಾಕ್ ಅಂತ ಹೇಳಿದ್ರೆ ಪಟ್ನಾ ಪೈರೇಟ್ಸ್ ನ ತೋ ತೋರ್ಸ್ಬೇಕು. ಯಾವುದೇ ಸಿಚುವೇಶನ್ ಅಲ್ಲಿ ಯಾವ ರೀತಿ ಡೌನ್ ಅಲ್ಲಿ ಇತ್ತು ಪಟ್ನಾ ಪೈರೇಟ್ಸ್ ಪಾಯಿಂಟ್ಸ್ ಟೇಬಲ್ ಅಲ್ಲಿ, ಯಾವ ರೀತಿ ಅವ್ರು ಬೌನ್ಸ್ ಬೇಕಾದ್ರು one of the solid team ಈ ಬಾರಿಯ ಬಿಲ್ಡಿಂಗ್ ಅಲ್ಲಿ. ಮತ್ತೆ ಪ್ಲೇಯರ್ಸ್ ಗಳು ಕೂಡ ಅಷ್ಟೇ ಎಫರ್ಟ್ಸ್ ಗಳನ್ನ ಹಾಕೊಂಡು ಟೀಮ್ ನ ಯಾವ ರೀತಿ ವಿನ್ನಿಂಗ್ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ. ಸಾಲಿಡ್ ಬೌನ್ಸ್ ಬ್ಯಾಕ್ ನ ಮಾಡ್ತಿರೋದಂತ ಹೇಳ್ಬೋದು ಪಟ್ನಾದಲ್ಲಿ. ಪಟ್ನಾದಲ್ಲಿ ಮೇನ್ ಕಾರ್ನರ್ಸ್ ಲಿಸ್ಟ್ ಅಲ್ಲಿ ಅಂಕಿತ್ ಜಲ್ಗನ್ ಅವ್ರು ಇರ್ತಾರೆ, ಅದೇ ರೀತಿಯಾಗಿ ನವದೀಪ್ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಒನ್ ಆಫ್ the Ankit Jalgan ಸ್ವಲ್ಪ ಸೈಲೆಂಟ್ ಆದ್ರೂ ಕೂಡ ನವದೀಪ್ ಅವರು ಎಕ್ಸ್ಟ್ರಾಡಿನರಿ ಡಿಫೆಂಡರ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ one of the best form ಅಲ್ಲಿ, ಫಾರ್ಮ್ ಅಂತ ಹೇಳಿದ್ರೆ ಏನು, ಚಿನ್ನದ ತುಂಡಿದ್ದಾಗೆ ಯಾವ ರೀತಿ ಪುಣೇರಿಲಿ ಗೌರವ್ ಖಾತ್ರಿ, ದಬಂಗಲ್ಲಿ ಫಜಲ್ ಅಟ್ರಚಲಿ ಅವರು ಇದ್ದಾರೋ ಅದೇ ರೀತಿಯಾಗಿ ನವದೀಪ್ ಅವರು ಕ್ಯಾಚಿಂಗ್ ಹಾಕದ್ ಎಲ್ಲ ಕೂಡ ಎಫರ್ಟ್ಸ್ ಗಳು ಸಕ್ಸಸ್ ಆಗ್ತಾ ಇರೋದು. ಆ ರೀತಿ one of the best defender cornerist ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಬಾಲಾಜಿ ಅವರು ಇರ್ತಾರೆ, ಅದೇ ರೀತಿಯಾಗಿ ದೀಪಕ್ ರಾತೆ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಕವರ್ ಅಲ್ಲಿ. ನೆಕ್ಸ್ಟ್ ರೈಡಿಂಗ್ ಕಡೆ ಬರೋದಾದ್ರೆ ಎಸ್ ಅಯ್ಯನ್ ಅವ್ರು ಇರ್ತಾರೆ, ಅದೇ ರೀತಿಯಾಗಿ ಮಂದೀಪ್ ಅವರು, ಅಂಕಿತ್ ರಾಣ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದು ಸ್ಟಾರ್ಟಿಂಗ್ ಸೆವೆನ್ ಆಗಿದೆ ಪಟ್ನಾ ಪೈರೇಟ್ಸ್. ಇದ್ರಲ್ಲಿ ಮೇನ್ ಹಾಕೊಂಡು ನಾ ಹೇಳ್ದ್ನಲ್ಲ ಡಿಫೆನ್ಸ್ ಅಲ್ಲಿ ಅಂತ ಬಂದ್ರೆ ನವದೀಪ್ ಅವರು ಎಕ್ಸ್ಟ್ರಾಡಿನರಿ ಅಂಡ್ ಅಂಕಿತ್ ಅವರು ಒನ್ ಆಫ್ the best ಆಟ ಆಡ್ತಿರೋದಂತಾನೆ ಹೇಳ್ಬೋದಾಗಿದೆ. ಎಲ್ಲ ಸಂದೀಪ್ ಅವರು ಕೂಡ ಒಳ್ಳೇದಾಗಿ ಸಾಥ್ ಕೊಡ್ತಾರೆ. ಬಾಲಾಜಿ ಅವರ ಬದಲಾಗಿ ಸಂದೀಪ್ ಅವರು ಬಂದ್ರು ಕೂಡ ಎಕ್ಸ್ಟ್ರಾಡಿನರಿ ಕವರ್ ಅಲ್ಲಂತೂ ಅವ್ರ ಮೇಲ್ಗೈ ಹೆಚ್ಚಾಕೊಂಡಿರೋದಂತಾನೆ ಹೇಳ್ಬೋದಾಗಿದೆ ಪಟ್ನಾ ಪೈರೇಟ್ಸ್ ಅಲ್ಲಿ. ಕವರ್ ಇಷ್ಟೇ ಅವ್ರದ್ದು ಸ್ಟ್ರಾಂಗ್ ಹಾಕೊಂಡಿರೋದು. ಒಂದ್ ಕಡೆ ಮೂರ್ ಜನ ಡಿಫೆಂಡರ್ಸ್ ಯಾರು, ಅಂಕಿತ್ ಅವರೊಂದು, ಸಂದೀಪ್ ಅವರೊಂದು ಅಂಡ್ ನವದೀಪ್ ಅವರೊಂದು ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ಅವ್ರದ್ದು ಡಿಫೆನ್ಸ್ ಕಡೆ ಬರೋದಾದ್ರೆ. ಅದೇ ರೈಡಿಂಗ್ ಕಡೆ ಬರೋದಾದ್ರೆ ಅಯ್ಯನ್ ಅವರು, ಅದೇ ರೀತಿಯಾಗಿ ಮಂದೀಪ್ ಅವರು ಇರೋದು.
ಯಾವ ರೀತಿ ಅಂಕಿತ್ ಅವರು ಕೂಡ ಒಳ್ಳೇದಾಗಿ ಸಾಥ್ ಕೊಡ್ತಾ ಇರೋದು. ಅಯ್ಯನ್ ಅವರ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್, ಅದೇ ರೀತಿಯಾಗಿ ಮಂದೀಪ್ ಅವರಿಂದ ಒಳ್ಳೆ ಸಕ್ಸಸ್ಫುಲ್ ರೈಡ್ಸ್ ಗಳು ಬರ್ತಾ ಇರೋದಂತಾನೆ ಸಪೋರ್ಟ್ ಒಳ್ಳೇದಾಗಿ ಕೊಡ್ತಾರೆ ಅಯ್ಯನ್ ಅವ್ರಿಗೆ. ಅದಕ್ಕಾಗಿ ಅಯ್ಯನ್ ಅವ್ರನ್ನ ಹಿಡಿಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ಎಕ್ಸ್ಟ್ರಾಡಿನರಿ ರೈಡಿಂಗ್ ಅಲ್ಲಿ ಸ್ಕಿಲ್ಸ್ ಗಳನ್ನ ಪ್ರೊವೈಡ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅಯ್ಯನ್ ಅವರು one of the best raider ಹಾಕೊಂಡು ಅಯ್ಯನ್ ಅವರು ಈ ಸೀಸನ್ ನಲ್ಲಿ ಗ್ರೀನ್ ಬ್ರ್ಯಾಂಡ್ ಓನರ್ ಹಾಕೊಂಡಿರುವಂತ ಅಯ್ಯನ್ ಅವರು ಒನ್ ಆಫ್ the best ಇರುತ್ತೆ. ತೆಲುಗು ಕೂಡ ಸಿಕ್ಕಾಪಟ್ಟೆ ಟಫ್ ಕೊಡುವಂತ ಸಾಧ್ಯತೆ ಇರೋದು ಅಂತಾನೆ ಹೇಳ್ಬೋದಾಗಿದೆ. ತೆಲುಗು ಟೈಟನ್ಸ್ ಕಡೆ ಬರೋದಾದ್ರೆ ಎಸ್ ತೆಲುಗು ಟೈಟನ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅಂತ ನೀವು ಕೇಳೋದಾದ್ರೆ ತೆಲುಗು ಟೈಟನ್ಸ್ ಸ್ಟಾರ್ಟಿಂಗ್ ಸೆವೆನ್ ಕಿಂತ ಹೆಚ್ಚಿನದಾಗಿ ಅವ್ರದ್ದು ಯಾವ ರೀತಿ ಇದೆ ಸ್ಟಾರ್ಟಿಂಗ್ ಸೆವೆನ್ ಕಿಂತ ರೈಡಿಂಗ್ ಅಲ್ಲಿ ಭರತ್ ಹೂಡ ಅವರ ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಮೊನ್ನೆ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಆ ರೀತಿ ಸಿಕ್ಕಾಪಟ್ಟೆ ಅಜೀಬ್ ಮಾಡಾಕ್ ಬಿಟ್ರು. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೂ ಕೂಡ ಸಿಕ್ಕಾಪಟ್ಟೆ ಭಯ ಇತ್ತು. ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಸಾಲಿಡ್ ಹಾಕೊಂಡು ನಿನ್ನೆ ಮ್ಯಾಚ್ ಅಲ್ಲಿ ಕಾಣಿಸ್ಕೊಂಡದ್ದು ಅಂತಾನೆ ಹೇಳ್ಬೋದಾಗಿದೆ. ಮೊನ್ನೆ ಮ್ಯಾಚ್ ಅಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಅದರಂತೂ ಭರತ್ ಹೂಡ ಅವರ ಎಕ್ಸ್ಟ್ರಾಡಿನರಿ ರೈಡಿಂಗ್ ಅಲ್ಲಿ ಭರತ್ ಹೂಡ ಅವರ ಕೈ ಮುರಿಬೇಕು ಆ ರೀತಿ ಅಯ್ಯನ್ ಅವರು ರೈಡಿಂಗ್ ಮಾಡ್ಬೇಕು. ಅಂದ್ರೆ ಕೈ ಮುರಿಯೋದಂತ ಹೇಳಿದ್ರೆ ಕೈ ತಿರ್ಸ್ತಾರಲ್ಲ ಅವರು ಪಾಯಿಂಟ್ ನ ತೆಗೆದುಕೊಂಡು ಹೋದ್ಮೇಲೆ ಅದನ್ನ ನಿಲ್ಸ್ಬೇಕು ಅವರು. ಆ ರೀತಿ ಅಯ್ಯನ್ ಅವರು ಅದೇ ರೀತಿ ಪಟ್ನಾ ಪೈರೇಟ್ಸ್ ಮಾಡ್ದೆ ರೈಡಿಂಗ್ ಅಲ್ಲಿ ಎಕ್ಸ್ಟ್ರಾಡಿನರಿ ಆಗುತ್ತೆ. ತೆಲುಗು ಟೈಟನ್ಸ್ ಮಾತ್ರ ವಿನ್ ಆಗ್ಬಾರ್ದು ಗೈಸ್, ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ತೆಲುಗು ವಿನ್ ಆದ್ರೆ ನಮ್ಗೆ ಸಿಕ್ಕಾಪಟ್ಟೆ ಅಜೀಬಾಗೋಗುತ್ತೆ. ತೆಲುಗು ವಿನ್ ಆಗ್ಲೇಬಾರ್ದು. ಆ ರೀತಿ ಪರ್ಫಾರ್ಮೆನ್ಸ್ ಪಟ್ನಾ ಕೊಡ್ತಿರೋದ್ರಿಂದ ಪಟ್ನಾ ಅದಕ್ಕೆ ವರ್ತಿರೋದು ಬಿಟ್ರೆ ತೆಲುಗು ಅಲ್ಲ ವರ್ತಿರೋದು. ನನ್ನ ಪ್ರಕಾರ ಪಟ್ನಾಗೆ ವಿನ್ ಆಗುವಂತ ಸಾಧ್ಯತೆ ಇರಬೇಕು. ಮತ್ತೆ ವಿಜಯ್ ಮಲ್ಲಿಕ್ ಅವರು extraordinary bonus point touch point ಹೋಗೋಕ್ಕಿಂತ ಹೆಚ್ಚಿನದಾಗಿ ಅವರು ಬೋನಸ್ ಅಲ್ಲಿ ಸೈಲೆಂಟ್ ಕಿಲ್ಲರ್ ಅಂತಾನೆ ಹೇಳ್ಬೋದಾಗಿದೆ ವಿಜಯ್ ಮಲ್ಲಿಕ್ ಅವರು. ಸಿಕ್ಕದಾಗ ಪಾಯಿಂಟ್ಸ್ ನ ತರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಹೆಚ್ಚಿನದಾಗಿ ಸೈಲೆಂಟ್ ಹಾಕೊಂಡು ಬೋನಸ್ಗೆ ಟ್ರೈ ಮಾಡುವಂತ ಬೋನಸ್ ಇಂದನೇ ನಮ್ಮ ಬೆಂಗಳೂರು ಬುಲ್ಸ್ ಜೊತೆ ಇವ್ರು ವಿನ್ ಆಗಿರೋದು ಅಷ್ಟೇ ಬಿಟ್ರೆ ಇಲ್ದಿದ್ರೆ ತೆಲುಗು ಏನು ಅಲ್ಲಾಗಿತ್ತು ನಮ್ಮ ಬುಲ್ಸ್ ನಲ್ಲಿ. ಮೇನ್ ಹಾಕೊಂಡು ಬುಲ್ಸ್ ನ ಇಂಜುರಿ ಸಮಸ್ಯೆ ಎಲ್ಲದೂ ಆಗಿರೋದ್ರಿಂದ ಬುಲ್ಸ್ಗೆ ಉಡಾಯಿಸ್ಕೊಳ್ತಾ ಅಷ್ಟೇ ಬಿಟ್ರೆ ಮತ್ತೆ ಏನು ಹೇಳಿಕ್ ಬರಲ್ಲ. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ಗೆ ಅದೃಷ್ಟ ಇಲ್ಲ ಆಯ್ತು. ಇವತ್ತು Telugu Titans and Patna Pirates ಕಡೆ ಬರೋದಾದ್ರೆ ತೆಲುಗು ಟೈಟನ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ ಎಸ್ ಮೇನ್ ರೈಡರ್ ಹಾಕೊಂಡು ಭರತ್ ಕೂಡ ಅವ್ರು ಇರ್ತಾರೆ. ಅದೇ ರೀತಿ ಸಪೋರ್ಟ್ ಹಾಕೊಂಡು ವಿಜಯ್ ಮಲ್ಲಿಕ್ ಅವ್ರು ಇರುವಂತ ಸಾಧ್ಯತೆ ಇದೆ, ಅವರೇ ಇರ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಅಂಕಿ ಅಜಿತ್ ಪವಾರ್ ಅವ್ರು ಇರ್ತಾರೆ, ಮಂಜಿತ್ ಅವ್ರು ಇರ್ತಾರೆ, ಅವಿ ಅವ್ರು ಇರ್ತಾರೆ ಅಂಡ್ ಅಂಕಿತ್ ಜಲ್ಗನ್ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಮೇನ್ ಟ್ಯಾಕಲಿಸ್ಟ್ ಹಾಕೊಂಡು ಇಲ್ಲಿ ಶುಭಮ್ ಶಿಂದೆ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ತೆಲುಗು ಟೈಟನ್ಸ್ ಕೂಡ ಒನ್ ಆಫ್ the best ಇರೋದು ರೈಡಿಂಗ್ ಅಲ್ಲಿ. ಕಂಪ್ಯಾರಿಟಿವ್ಲಿ ರೈಡಿಂಗ್ ಎರಡು ಟೀಮ್ದು ಕೂಡ ಸಾಲಿಡ್ ಇರೋದು ನನ್ನ ಪ್ರಕಾರ ಅನ್ನಿಸ್ತಾರೆ. ಮತ್ತೆ ಯಾಕಪ್ಪ ಅಂತ ಹೇಳಿದ್ರೆ ಈ ಕಡೆ ಭರತ್ ಅವರು, ಈ ಕಡೆ ಅಯ್ಯನ್ ಅವರು, ಎರಡು ಟೀಮ್ ಅಲ್ಲೂ ಕೂಡ ಕಾಂಬಿನೇಷನ್ ವೈಸ್ ನೋಡ್ತಾ ಇದ್ದಾರೆ. ರೈಡಿಂಗ್ ಎರಡೂ ಕೂಡ ಸ್ಟ್ರಾಂಗ್ ಹಾಕೊಂಡಿರೋದು. ಡಿಫೆನ್ಸ್ ಕಡೆ ಬರೋದಾದ್ರೆ ಪಟ್ನಾ ಆಸ್ ಯೂಸ್ವಲ್ ಅವ್ರದ್ದು ಸ್ಟ್ರಾಂಗೆಸ್ಟ್ ಸೈಡ್ ಅಂತಾನೆ ಹೇಳ್ಬೋದಾಗಿದೆ ಪಟ್ನಾ ಪೈರೇಟ್ಸ್ ಡಿಫೆನ್ಸ್ ಕಡೆ ಬರೋದಾದ್ರೆ. ಇದು ಎರಡು ಟೀಮ್ ಕೂಡ ಟಕ್ಕರ್ ಕೊಡುವಂತ ಸಾಧ್ಯತೆ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಅಯ್ಯನ್ನ ಹಿಡಿಯೋದು ನನ್ನ ಪ್ರಕಾರ ತೆಲುಗು ಸಿಕ್ಕಾಪಟ್ಟೆ ಕಷ್ಟ ಅಂತ ಇರೋದು.
ಭರತ್ನಾದ್ರೂ ಇಲ್ಲಿ ಪಟ್ನಾ ಪೈರೇಟ್ಸ್ ಹಿಡುವಂತ ಸಾಧ್ಯತೆ. ಯಾಕಪ್ಪ ಅಂತ ಅಂತ ಮೇನ್ ಟೀಮ್ಸ್ ಗಳನ್ನು ಸೋಲ್ಸ್ಕೊಂಡು ಬಂದಿರೋದ್ರಿಂದ ಪಟ್ನಾ ಪೈರೇಟ್ಸ್ ಸತತವಾಗಿ ವಿನ್ನಿಂಗ್ ಸ್ಟ್ರೀಕ್ ಅಲ್ಲಿ ಇರೋದ್ರಿಂದ ಅವ್ರನ್ನ ಕೈಯಲ್ಲಿ ಹಿಡಿಯೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸ್ತಾ ಇರೋದು ತೆಲುಗು ಹತ್ರ. ಅದಕ್ಕೆ ತೆಲುಗುಕ್ಕಿಂತ ಹೆಚ್ಚಿನದಾಗಿ ಪಟ್ನಾನೇ ಸ್ಟ್ರಾಂಗ್ ಇರೋದ್ರಿಂದ ನನ್ನ ಪ್ರಕಾರ ಪಟ್ನಾ ಇವತ್ತಿನ ಮ್ಯಾಚ್ ನ ವಿನ್ ಆಗುವಂತ ಸಾಧ್ಯತೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇರೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇದಿಷ್ಟು Patna Pirates versus Telugu Titans ನ starting seven and match day preview ಆಗಿತ್ತು. ನಿಮ್ಗೆ ವಿಡಿಯೋ ಅಕ್ಷರ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.